ಚಿಕ್ಕಬಳ್ಳಾಪುರಕ್ಕೆ ಬಿಜೆಪಿ ಅಭ್ಯರ್ಥಿ ಫಿಕ್ಸ್ ಆಗಿದ್ದಾರೆ. ಬಿಜೆಪಿಯಿಂದ ಅಖಾಡಕ್ಕೆ ಧುಮುಕಲಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಮೈ ಕೊಡವಿ ಎದ್ದು ನಿಂತಿದ್ದಾರೆ ಮಾಜಿ ಮಂತ್ರಿ ಡಾಕ್ಟರ್ ಕೆ ಸುಧಾಕರ್. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸೋದಕ್ಕೆ ಈಗಾಗಲೇ ಸಜ್ಜಾಗ್ತಾ ಇರುವಂತದ್ದು. ಡಾಕ್ಟರ್ ಸುಧಾಕರ್ ಸ್ಪರ್ಧೆಗೆ ರಾಜ್ಯ ಆಗಿರಬಹುದು, ರಾಷ್ಟ್ರೀಯ ನಾಯಕರು ಅಸ್ತು ಅಂದಾಗಿದೆ. 3 ಸರ್ವೆಯನ್ನ ಮಾಡಿಸದೆ ಕೇಂದ್ರದ ಬಿಜೆಪಿ ಸರ್ಕಾರದ ಟೀಮ್ 3 ಸರ್ವೆಗಳಲ್ಲೂ ಕೂಡ ಸುಧಾಕರ್ಗೆ ಅಲ್ಲಿನ ಜನ ಜೈ ಅಂತ ಇದ್ದಾರೆ. 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಡಾಕ್ಟರ್ ಕೆ ಸುಧಾಕರ್ಗೆ ಬಹುಪರಾಕ್ ಹೇಳಲಾಗ್ತದೆ. ಸರ್ವೆ ಬಲ ಹಾಗೆ ವರಿಷ್ಠರ ಬೆಂಬಲ ಸಿಕ್ತಿದ್ದಂತೆ ಸುಧಾಕರ್ ಎಲೆಕ್ಷನ್ಗೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ. 2 ಬಾರಿ ಚಿಕ್ಕಬಳ್ಳಾಪುರ ವಿಧಾನಸಭೆ ಎಲೆಕ್ಷನ್ನಲ್ಲಿ ಗೆದ್ದಂತವರು ಬಿಎಸ್ವೈ ಬೊಮ್ಮಾಯಿ ಸಂಪುಟದಲ್ಲಿ ಮಂತ್ರಿಯಾಗಿದ್ರು ಡಾಕ್ಟರ್ ಕೆ ಸುಧಾಕರ್. ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ರು ಡಾಕ್ಟರ್ ಸುಧಾಕರ್. ಬಿಜೆಪಿಗೆ ಬಂದಾಗ ಬೈ ಎಲೆಕ್ಷನ್ ನಲ್ಲೂ ಕೂಡ ಭಾರೀ ಅಂತರದಿಂದ ಗೆದ್ದಿದ್ರು. ಕಳೆದ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಅಚ್ಚರಿಯ ಸೋಲನ್ನ ಕಂಡಿದ್ರು ಸುಧಾಕರ್. ಚಿಕ್ಕಬಳ್ಳಾಪುರ ಅಸೆಂಬ್ಲಿ ಕ್ಷೇತ್ರಕ್ಕೆ ಅಭಿವೃದ್ಧಿ ಸುರಿಮಳೆಯನ್ನೇ ಹರಿಸಿದ್ರು. ಡಾಕ್ಟರ್ ಸುಧಾಕರ್ ಸ್ಪರ್ಧೆಗೆ ಕ್ಷೇತ್ರದ ಹಲವು ಮುಖಂಡರು ಕೂಡ ಸಲಹೆಯನ್ನ ಕೊಡ್ತಾ ಇರುವಂತದ್ದು. ಇನ್ನು ಡಾಕ್ಟರ್ ಸುಧಾಕರ್ ಸ್ಪರ್ಧಿಸಿದ್ರೆ ಚಿಕ್ಕಬಳ್ಳಾಪುರದ ಗೆಲುವು ಸುಲಭವಾಗತ್ತೆ. ಬಿಜೆಪಿ ನಾಯಕರಿಗೆ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂತದ್ದು. ಇನ್ನು ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ ಸೇರಿದಂತೆ 8 ಅಸೆಂಬ್ಲಿ ಕ್ಷೇತ್ರಗಳಿವೆ. ಅಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ಕ್ಷೇತ್ರದಲ್ಲಿ ಜೆಡಿಎಸ್ ಬಲ ಕೂಡ ಸಿಕ್ಕರೆ ಗೆಲುವು ಅನ್ನೋದು ನಿಶ್ಚಿತವಾಗತ್ತೆ. ಡಾಕ್ಟರ್ ಸುಧಾಕರ್ ಸ್ಪರ್ಧೆ ತಿಳಿತಾ ಇದ್ದಂತೆ ಕೇಸರಿ ಕಾರ್ಯಕರ್ತರಲ್ಲೂ ಕೂಡ ಈಗ ಸಂಭ್ರಮ ಮನೆ ಮಾಡಿರುವಂತದ್ದು. ಒಂದು ಕಡೆ ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಫಿಕ್ಸ್ ಅಂತಲೇ ಹೇಳಲಾಗ್ತದೆ. ಯಾಕಂದ್ರೆ ರಾಜ್ಯ ಆಗಿರಬಹುದು, ರಾಷ್ಟ್ರೀಯ ನಾಯಕರೆಲ್ಲರೂ ಕೂಡ ಸುಧಾಕರ್ ಅವರು ಸ್ಪರ್ಧೆ ಮಾಡೋದಕ್ಕೆ ಅಸ್ತು ಅಂದಿದ್ದಾರೆ, ಎಲ್ಲರೂ ಓಕೆ ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ಅಲ್ಲಿ ಮೂರ್ ಮೂರು ಸರ್ವೆಯನ್ನ ನಡೆಸಿರುವಂತದ್ದು. 3 ಸರ್ವೆಗಳಲ್ಲೂ ಕೂಡ ಸುಧಾಕರ್ ಅವರು ನಿಂತ್ರೆ ಜಯಭೇರಿಯನ್ನ ಬಾರಿಸ್ತಾರೆ, ಅವರ ಪರ ಒಲವಿದೆ ಕ್ಷೇತ್ರದಲ್ಲಿ ಅನ್ನುವಂಥದ್ದು ರಿಸಲ್ಟ್ ಸಿಕ್ಕಿದೆ. ಅಲ್ಲಿನ ಸ್ಥಳೀಯ ಮುಖಂಡರಾಗಿರಬಹುದು, ಎಲ್ಲರೂ ಕೂಡ ಸಪೋರ್ಟ್ ಅನ್ನ ಕೊಡೋದಾಗಿ ಹೇಳ್ತಾ ಇದ್ದಾರೆ. ಅವರೇ ತಮ್ಮ ಅಭಿಪ್ರಾಯವನ್ನ ಕೂಡ ರಾಜ್ಯ ನಾಯಕರಿಗೆ ತಿಳಿಸ್ತಾ ಇರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಈಗಾಗಲೇ ಕೇಂದ್ರ ಹಾಗೆ ರಾಜ್ಯ ನಾಯಕರು ಕೂಡ ಅಸ್ತು ಅಂದಿರೋದ್ರಿಂದ ಚಿಕ್ಕಬಳ್ಳಾಪುರದಲ್ಲಿ ಸ್ಪರ್ಧೆಯನ್ನ ಮಾಡೋದಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರು ತಯಾರಿಯನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಇನ್ನು ಅವರ ಒಂದು ರಿಪೋರ್ಟ್ ಯಾವ ರೀತಿ ಇದೆ ಅನ್ನೋದನ್ನ ಕೂಡ ನೋಡಬಹುದು. ಯಾಕಂದ್ರೆ 2 ಸರಿ ಗೆದ್ದಾಗ್ಲೂ ಕೂಡ ಯಾವ ರೀತಿ ಅಭಿವೃದ್ಧಿಯನ್ನ ತನ್ನ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿ ಆರೋಗ್ಯ ಕೇಂದ್ರಗಳನ್ನ ಮಾಡೋದಾಗಿರಬಹುದು ಅಥವಾ ಹೆಚ್ಚಿನ ಒತ್ತು ಇಲ್ಲಿನ ಬಿಎಂಟಿಸಿ ಬಸ್ಗಳನ್ನ ಚಿಕ್ಕಬಳ್ಳಾಪುರದವರೆಗೂ ಕೂಡ ಕರೆಸುವಂತಹ ಪ್ರಯತ್ನ, ಶತಪ್ರಯತ್ನವನ್ನ ಕೂಡ ಮಾಡಿದ್ರು. ಒಂದಲ್ಲ ಎರಡಲ್ಲ, ಅಭಿವೃದ್ಧಿಯ ಸುರಿಮಳೆಯೇ ಅವರ ಟೈಮ್ನಲ್ಲಿ ಆಗ ಹೋಗಿದೆ. ಆದ್ರೆ ಕಾರಣಾಂತರಗಳಿಂದಾಗಿ ಒಂದು ಸರ್ಪ್ರೈಸಿಂಗ್ ಸೋಲನ್ನ ಅನುಭವಿಸ್ತಾರೆ ಲಾಸ್ಟ್ ಟೈಮ್. ಆದ್ರೆ ಈ ಬಾರಿ ಲೋಕಸಭಾ ಚುನಾವಣೆಗೆ ನಿಂತ್ಕೊಂಡ್ರೆ 100% ಗೆದ್ದೇ ಗೆಲ್ತಾರೆ ಅನ್ನುವಂತಹ ಸರ್ವೆ ರಿಪೋರ್ಟ್ ಸಿಕ್ಕಿರುವಂತದ್ದು. ಒಂದ್ ಕಡೆ ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಅದು. ಸೊ ಹಾಗಾಗಿ ಈಗಾಗಲೇ ಬಿಜೆಪಿ ಜೆಡಿಎಸ್ ಕೂಡ ಮೈತ್ರಿಯನ್ನ ಮಾಡ್ಕೊಂಡಿರೋದ್ರಿಂದ ಒಂದು ವೇಳೆ ಜೆಡಿಎಸ್ ನ ಸಪೋರ್ಟ್ ಕೂಡ ಸಿಕ್ಕರೆ 100ಗೆ 200% ಚಿಕ್ಕಬಳ್ಳಾಪುರದಲ್ಲಿ ಗೆದ್ದೇ ಗೆಲ್ತಾರೆ. ಹೀಗಾಗಿ ಚಿಕ್ಕಬಳ್ಳಾಪುರದಿಂದ ಸುಧಾಕರ್ ಅವರನ್ನೇ ಸ್ಪರ್ಧೆ ಮಾಡಿಸಬೇಕು, ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತಹ ಒಂದಷ್ಟು ಆಗ್ರಹಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಒಟ್ನಲ್ಲಿ ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆಯನ್ನ ಮಾಡೋದಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಅದಕ್ಕೆ ಬೇಕಿರುವಂತಹ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ.